ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome back to ಇವತ್ತಿನೊಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇವತ್ತಿನೊಂದು ವಿಡಿಯೋದಲ್ಲಿ ಇಂದು ಮೇ 11 ಈ ಜಿಲ್ಲೆಗೆ gruhalakshmi 2000 ಹಣ ಫಿಕ್ಸ್. ಸ್ನೇಹಿತರೆ, ಯಾವ ಯಾವ ಜಿಲ್ಲೆಗೆ ಹಣ ಬರುತ್ತೆ ಸ್ನೇಹಿತರೆ, ಮೊದಲಿಗೆ ಇದನ್ನು ನೋಡೋಣ ಸ್ನೇಹಿತರೆ. ವಿಡಿಯೋನ ಕೊನೆಯವರೆಗೂ ನೋಡಿ, ಯಾವ್ಯಾವ ಜಿಲ್ಲೆಗೆ ಹಣ ಬರುತ್ತಲ್ಲ ಕಂಪ್ಲೀಟ್ ಆದ ಮಾಹಿತಿಯನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ವಿಡಿಯೋನ ಮೊದಲಿಗೆ ಶುರು ಮಾಡೋಣ ಸ್ನೇಹಿತರೆ. ತುಂಬ ಅಂದರೆ ತುಂಬ ಜನ ನಮಗೆ ಮೆಸೇಜ್ ಮಾಡ್ತಾರೆ ಹಾಗೂ ಕಮೆಂಟ್ ಮಾಡ್ತಾರೆ. ತುಂಬ ಅಂದರೆ ತುಂಬ ಜನ ನಮಗೆ 10ನೇ ಕಂತಿನ ಹಣ ಬಂದಿದೆ ಅಂತ ಹೇಳ್ತಾ ಇದ್ದಾರೆ, ಕೆಲವರು ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಆಲ್ಮೋಸ್ಟ್ ನಿಮಗೆ ಇವಾಗ 10ನೇ ಕಂತಿನ ಹಣ ಬಂದಿರುವಂಥದ್ದು ಎಲ್ರಿಗೂ ಕೂಡ. ಇನ್ನು 11ನೇ ಕಂತಿನ ಹಣ ಇವಾಗ ಕ್ಷಣಗಣನೆ ಶುರುವಾಗಿರುವಂಥದ್ದು. ಎಲ್ರಿಗೂ 11ನೇ ಕಂತಿನ ಹಣದ ಬಗ್ಗೆ ಇವಾಗ ತುಂಬ ಅಂದರೆ ತುಂಬ ಜನ ತುಂಬ ಅಂದರೆ ಕೇಳ್ತಾ ಇದ್ದಾರೆ. ತುಂಬ ಅಂದರೆ ತುಂಬ ಜನ ನಮಗೆ ಹಣ ಬಂದಿಲ್ಲ, ನಮಗೆ ಹಣ ಬಂದಿಲ್ಲ ಅಂತ. ಎಲ್ರಿಗೂ ಕೂಡ ಹಣ ಬರುತ್ತೆ ಸ್ನೇಹಿತರೆ. ಖಂಡಿತವಾಗ್ಲೂ ಯಾರೂ ವರಿ ಮಾಡಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಈ ಜಿಲ್ಲೆಗಳಿಗೆ ನಾಳೆ ಹಣ ಬರುತ್ತೆ. ನಾಳೆ ಮೇ 11ನೇ ತಾರೀಕು ಆಗಿರೋದ್ರಿಂದ ನಾಳೆ ಹಣ ಬರುತ್ತೆ ಸ್ನೇಹಿತರೆ. ಈ ಜಿಲ್ಲೆ ಅಂತಂದರೆ ಯಾವ ಜಿಲ್ಲೆ ಅಂತಂದು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಇಷ್ಟು ಜಿಲ್ಲೆಗಳಿಗೆ ಹಣ ಬರುತ್ತೆ. ಯಾವ ಜಿಲ್ಲೆ ಅಂತಂದರೆ ಸ್ನೇಹಿತರೆ, ಮೊದಲನೇ ಜಿಲ್ಲೆ ಬಂದ್ಬಿಟ್ಟು ಇಲ್ಲಿ ನಿಮಗೆ ಮಂಡ್ಯ, ಉಡುಪಿ, ಹಾಸನ, ಕಲಬುರ್ಗಿ, ಹಾವೇರಿ, ಗದಗ್, ಯಾದಗಿರಿ, ಚಿಕ್ಕಬಳ್ಳಾಪುರ, ಚಾಮರಾಜನಗರ ಹಾಗೂ ನಿಮಗೆ ಶಿವಮೊಗ್ಗ, ಈ ಇಷ್ಟು ಜಿಲ್ಲೆಗಳಿಗೆ ಹಣ ಬರುವಂಥದ್ದು ಸ್ನೇಹಿತರೆ. ಈ 10 ಜಿಲ್ಲೆಗಳಿಗೆ ಇವಾಗ ಹಣ ಬರುವಂಥದ್ದು ಸ್ನೇಹಿತರೆ. ಇವಾಗ ಅಂತಂದರೆ ನಾಳೆ ಮೇ 11ನೇ ತಾರೀಕಿನಂದು ಹಣ ಬರುವಂಥದ್ದು ಸ್ನೇಹಿತರೆ. ಏನು ಕೂಡ ವರಿ ಮಾಡಬೇಡಿ, ಎಲ್ರಿಗೂ ಕೂಡ ಹಣ ಬರುವಂಥದ್ದು ಸ್ನೇಹಿತರೆ. ಏನು ವರಿ ಮಾಡಬೇಡಿ ಸ್ನೇಹಿತರೆ. ಮೇ 11ನೇ ತಾರೀಕಿಗೆ ಈ ಇಷ್ಟು ಜಿಲ್ಲೆಗಳಿಗೆ ಹಣ ಬರುವಂಥದ್ದು ಸ್ನೇಹಿತರೆ. ಖಂಡಿತವಾಗಿಯೂ ಎಲ್ರಿಗೂ ಕೂಡ ಹಣ ಬರುವಂಥದ್ದು. ಏನು ಕೂಡ ವರಿ ಮಾಡ್ಲಿಕ್ಕೆ ಹೋಗಬೇಡಿ, ಎಲ್ರಿಗೂ ಕೂಡ ಹಣ ಬಂದೇ ಬರುತ್ತೆ ಸ್ನೇಹಿತರೆ. ಏನು ಕೂಡ ವರಿ ಮಾಡ್ಲಿಕ್ಕೆ ಹೋಗಬೇಡಿ, ಎಲ್ರಿಗೂ ಕೂಡ ಖಂಡಿತವಾಗ್ಲೂ ಹಣ ಬಂದೇ ಬರುತ್ತೆ ಸ್ನೇಹಿತರೆ. ಮತ್ತು ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ರೆ ನಮ್ಮ ಹತ್ರ, ಇವಾಗ 10ನೇ ಕಂತಿನ ಹಣ ಬಂದಿದೆ, 11ನೇ ಕಂತಿನ ಹಣ ಬರಲಿಕ್ಕೆ ಏನು ಮಾಡಬೇಕು? ತುಂಬ ಅಂದರೆ ತುಂಬ ಜನ ಇದೇ ಕ್ವಶನನ್ನು ಕೇಳ್ತಾ ಇದ್ದೀರಾ. ಏನು ಕೂಡ ವರಿ ಮಾಡಬೇಡಿ, ಎಲ್ರಿಗೂ ಕೂಡ ಹಣ ಬರುವಂಥದ್ದು. ಏನು ವರಿ ಮಾಡಬೇಡಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ಜನ ಹತ್ರ ಕೇಳ್ತಿದ್ರೆ ನಮಗೆ ಹಣ ಬರ್ತಾ ಇಲ್ಲ, ನಮಗೆ ಹಣ ಬರ್ತಾ ಇಲ್ಲ ಅಂತ. ಖಂಡಿತವಾಗ್ಲೂ ಈ ಸ್ಟೆಪ್ಪನ್ನು ಫಾಲೋ ಮಾಡಬೇಕು ನೀವು. ನಾನು ಹೇಳುವಂಥ ಸ್ಟೆಪ್ಪನ್ನು ನೀವು ಫಾಲೋ ಮಾಡ್ತೀರಾ ಅಂತಂದರೆ ಖಂಡಿತವಾಗಿ ಎಲ್ರಿಗೂ ಕೂಡ gruhalakshmi yojana 2000 ರೂಪಾಯಿ ಹಣ ಫಿಕ್ಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾವ ಜಿಲ್ಲೆಗೆ ಹಣ ಬರುತ್ತೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಆದರೆ ನೀವು ಏನು ಸ್ಟೆಪ್ಪನ್ನು ಫಾಲೋ ಮಾಡಬೇಕು, ತುಂಬ ಅಂದರೆ ತುಂಬ ಜನ ಇಲ್ಲಿ ಮಿಸ್ಟೇಕ್ ಮಾಡುವಂಥದ್ದು ಸ್ನೇಹಿತರೆ. ನಿಮಗೆ gruhalakshmi yojana ಹಣ ಬರಬೇಕಂತಂದರೆ ಈ ಸ್ಟೆಪ್ಪನ್ನು ಫಾಲೋ ಮಾಡಲೇಬೇಕು ನೀವು. ಯಾವ ಸ್ಟೆಪ್ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇ ಸ್ಟೆಪ್ ಬಂದುಬಿಟ್ಟು ಇಲ್ಲಿ ನಿಮಗೆ ನಿಮ್ಮ ಬ್ಯಾಂಕ್ ಅಕೌಂಟ್ ಸೀಡಿಂಗ್ ಆಗಿರಲೇಬೇಕು. ಬ್ಯಾಂಕ್ ಅಕೌಂಟ್ ಸೀಡಿಂಗ್ ಆಗಿಲ್ಲ ಅಂತಂದರೆ 1 ರೂಪಾಯಿ ಕೂಡ ಬರೋದಿಲ್ಲ ನಿಮಗೆ. ನೆನಪಿನಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ, ಬ್ಯಾಂಕ್ ಅಕೌಂಟ್ ಸೀಡಿಂಗ್ ಆಗಿರಬೇಕು. ಮತ್ತು ಎರಡನೇದು ಆಧಾರ್ ಕಾರ್ಡ್ ಸೀಡಿಂಗ್ ಆಗಿರಬೇಕು. ಮೂರನೇದು eKYC ಆಗಿರಬೇಕು. ಈ ಮೂರು ಕೆಲಸ ನೀವು ಖಂಡಿತವಾಗಿಯೂ ಮಾಡಿದಿರ ಅಂತಂದರೆ ಖಂಡಿತವಾಗ್ಲೂ gruhalakshmi yojana ಬರುತ್ತೆ. ಆದರೆ ನಾಲ್ಕನೇದು ವೆರಿ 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 ಇಂಪಾರ್ಟೆಂಟ್ ಸ್ನೇಹಿತರೆ. ನೀವು ಅರ್ಜಿ ಸಲ್ಲಿಸ್ತೀರಾ ಮತ್ತು ಯಾವುದೇ ಟೈಮ್ನಲ್ಲಿ ಆಗಿರ್ಬೋದು, ನೀವು ನೇಮ್ ಮಿಸ್ ಮ್ಯಾಚ್ ಮಾಡುವ ಹಾಗಿಲ್ಲ ಸ್ನೇಹಿತರೆ. ನೇಮ್ ಮಿಸ್ ಮ್ಯಾಚ್ ಅಂತಂದರೆ ಏನಂತ ನೀವು ಕೇಳ್ತೀರ ಇವಾಗ. ನಿಮ್ಮದು ಆಧಾರ್ ಕಾರ್ಡಲ್ಲಿ ಒನ್ ನೇಮ್, ಪಾನ್ ಕಾರ್ಡಲ್ಲಿ ಒನ್ ನೇಮ್, ರೇಷನ್ ಕಾರ್ಡಲ್ಲಿ ಒನ್ ನೇಮ್, ಈ ರೀತಿ ಮಾಡಿದರೆ ನಿಮಗೆ gruhalakshmi yojana ಹಣ ಬರೋದಿಲ್ಲ. ಹಾಗಾಗಿ ಹೇಳ್ತಿರುವಂಥದ್ದು, ನೀವು ಕರೆಕ್ಟಾಗಿ ಡಾಕ್ಯುಮೆಂಟ್ ಇಟ್ಕೊಳ್ಳಿ, ಖಂಡಿತವಾಗಿಯೂ ಎಲ್ರಿಗೂ gruhalakshmi yojana ಹಣ ಬರುತ್ತೆ.